ಗುಜರಾತ್ನಲ್ಲಿ ಮುಂದುವರೆದಿದೆ ಧಾರಾಕಾರ ಮಳೆ. ನಿರಂತರ ಮಳೆಯಿಂದಾಗಿ ಪೂರ್ಣಾ ನದಿ ನೀರಿನ ಮಟ್ಟ ಹೆಚ್ಚಳವಾಗಿದೆ. ಸೂರತ್ನಲ್ಲಿ ರಸ್ತೆಗಳು ಸಂಪೂರ್ಣ ಜಲಾವೃತ ಆಗಿದ್ದಾವೆ, ಕೆರೆಯಂತಾಗಿದ್ದಾವೆ ರಸ್ತೆಗಳು. ವಾಹನ ಸವಾರರು ಪರದಾಡಿದ್ದಾರೆ. ನೋಡಿ, ಗುಜರಾತ್ನಲ್ಲೂ ಕೂಡ ಭಾರೀ ಮಳೆ ಆಗ್ತಿದೆ ನಿರಂತರವಾಗಿ. ಪೂರ್ಣಾ ನದಿ ತುಂಬಿ ಹರಿತಾ ಇದೆ. ಪ್ರವಾಹದ ಭೀತಿ ಎದುರಾಗಿದೆ. ಪ್ರವಾಹ ಆಲ್ರೆಡಿ ಕೆಲವು ಕಡೆಗಳಲ್ಲಿ ಸೃಷ್ಟಿಯಾಗಿದೆ. ರಸ್ತೆಗಳನ್ನೋದು ಕೆರೆಗಳಾಗಿ ಮಾರ್ಪಾಡಾಗಿದೆ. ವಾಹನ ಸವಾರರು ಪರದಾಡಿದ್ದಾರೆ. ಕಚ್ ಆಗಿರ್ಬೋದು, ಗಾಂಧಿನಗರ ಆಗಿರ್ಬೋದು, ಈ ಪ್ರದೇಶಗಳಲ್ಲಿ ಜಾಸ್ತಿ ಮಳೆ ಆಗ್ತಾ ಇದೆ. ಅಂದರೆ ಕರಾವಳಿ ತೀರಕ್ಕೆ ಹೊಂದಿಕೊಂಡಿರುವಂತಹ ಪ್ರದೇಶಗಳು. ಇನ್ನು ಸೂರತ್ನಲ್ಲೂ ಕೂಡ ಅಷ್ಟೇ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರೋದ್ರಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಎಷ್ಟೋ ಸೇತುವೆಗಳು ಮುಳುಗಡೆ ಆಗಿದ್ದಾವೆ. ಪೂರ್ಣಾ ನದಿಯ ಸುತ್ತಮುತ್ತಲಿರುವಂತಹ ಗ್ರಾಮಗಳು ಜಲಾವೃತವಾಗಿದ್ದಾವೆ. ರೈತರಿಗೂ ಕೂಡ ಬಹಳ ದೊಡ್ಡ ಮಟ್ಟದ ಹಾನಿಯಾಗಿದೆ. NDRF, SDRF ಕೂಡ ನಿರಂತರ ರಕ್ಷಣಾ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಅಲ್ಲಲ್ಲಿ ಸಮಸ್ಯೆಗಳು ಉಂಟಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗೆ ಇನ್ನೂ ಒಂದು ವಾರಕ್ಕಿಂತ ಹೆಚ್ಚು ಕಾಲ ಮಳೆ ಮುಂದುವರಿಯುತ್ತಂತ ಹವಾಮಾನ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ.